ಹಾ, ಅವನ ಹತ್ರ ಏನೂ ಇಲ್ಲ ಸರ್. ಒಂದ್ ಟೀ ಅಂಗಡಿ ಇಟ್ಕೊಂಡಿದ್ದಾನೆ ಫುಟ್ಪಾತ್ ಅಲ್ಲಿ, ಏನಿಲ್ಲ ಅವನು.
ಹ್ಮ್ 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 ಹ್ಮ್
ಹಾ, ಸ್ವಂತ ಮನೆ ಐತೆ, ಅದೈತೆ, ಏನು ಇಲ್ಲ. ಅವನೆಲ್ಲ ಇಸ್ಪೀಟಲ್ಲಿ ಆಡಿ ಸೋತು ಬಿಟ್ಟವನ ಅವನು.
ಹಾ.
ಸಂತುಗೆ ಹೆಸರೈತೆ, ಏನೇ ಏನ್ ಹೆಸರೈತೆ ಅದೇ ಇಸ್ಪೀಟಲ್ಲಿ ಐನೂರು ಸಾವಿರ ಕೊಡ್ತಾ ಇದೆ ಜನರಿಗೆ, ಅದೇ ಹೆಸರು. ಇನ್ನೇನು ಅವ್ನಿಗೆ ಹೆಸರೇ ಇಲ್ಲ, ಏನೂ ಇಲ್ಲ ಅವ್ನಿಗೆ.
ಹ್ಮ್.
ನನಗೆ ಬಂಡ್ಯಾಗೆ ಒಂದ್ಸಲಿ ಕಾರ್ ಎತ್ಕೊಂಡ್ ಹೋಗಿದ್ದ, ನನ್ ಕಾರೇ ಒಂದ್ಸಲಿ ಬಾಡಿಗೆ ಕೊಟ್ಟಿಲ್ಲ ಹೋದ ವರ್ಷ.
ಹ್ಮ್ ಹ್ಮ್
ಆಮೇಲೆ ಒಂದ್ಸಲಿ ಮೂರುವರೆ ಸಾವಿರ ಮೈಸೂರು ಕೊಡ್ತೀನಿ ಅಂತ ಬರೀ ಎರಡ್ ಸಾವಿರ ಕೊಟ್ಟ. ನನಗೆ ಆವಾಗ ಯಾಮರಸ್ತ, ನಾನು ಆವಾಗೂ ತಲೆ ಕೆಡ್ಸ್ಕೊಂಡೆ.
ಹ್ಮ್
ಅವ್ನ್ ಮಾತಾಡ್ಸಿದ್ರೆ ಬರೀ ಮೂರೇ ಸಲಿ ನಾನು.
ಹ್ಮ್ ಅದೇ ಮತ್ತೆ ನಿಮ್ಮ ಹೆಂಡತಿ ಮುಂಚೆ ಏನಾದ್ರು ಪರಿಚಯ ಅವರು ಅಂತ ಹೇಳ್ತಿದ್ದಾರೆ.
ಆ ನಮ್ಮ ಹೆಂಡ್ತಿಗೂ ಅವ್ರಿಗೂ ಫುಲ್ ಲಿಂಕ್ ಆಗಿದೆ, ನನಗೆ ಇದು ಗೊತ್ತಿಲ್ಲ.
ಹಂಗಲ್ಲ ಹಂಗಲ್ಲ, ಈಗ ಮಂಜು ಅವರು ಮತ್ತು ಸಂತು ಅವರು ಇಬ್ರು ಮುಂಚೆಯಿಂದನೂ ಫ್ರೆಂಡ್ಸ್, ಒಂದು ಆರೇಳು ವರ್ಷದಿಂದನೂ ಅಂತ ಹೇಳ್ತಿರೋದು ಅವರು.
ಹಾ, ಇಲ್ಲ ಇಲ್ಲ ಸರ್, ಅವ್ನ್ ನಾನ್ ಯಾಕೆ ಸರ್ ಮಾತಾಡ್ಲಿ? ಅವ್ನ್ ಫ್ರಾಡ್ ನಾ ನಾನ್ ಯಾಕೆ ಮಾತಾಡ್ಸ್ಲಿ? ಅವ್ನ ವಿಷಯ ಎಲ್ಲಾ ಗೊತ್ತು, ನಾನ್ ಮಾತಾಡಕ್ಕೆ ಹೋಗಲ್ಲ ಅವನ ಹತ್ರ ನಾನು.
ಹ್ಮ್ ಹ್ಮ್
ಹಾ, ಅವನು ಫಸ್ಟ್ ಇಸ್ಪೀಟಲ್ ಕಳ್ಳ ಅವನು, ನಾನ್ ಯಾಕೆ ಅವ್ನ್ ಹೋಗಿ ಮಾತಾಡ್ಸ್ಲಿ ಹೇಳಿ?
ಹ್ಮ್
ಅಂತವ್ರು ಮಾತಾಡ್ಸ್ ನನಗ್ ಬೆಲೆ ಇರಲ್ಲ ಸರ್. ನನ್ ಫ್ಯಾಮಿಲಿ ಮ್ಯಾನು, ಅವನ್ಗೆ ಯಾರು ಇಲ್ಲ.
ಹ್ಮ್ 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 ಹ್ಮ್
ಆ ಅವನ್ಗೆ ಯಾವನ್ ಅಂಡಿ ಜಂಡಿ ಯಾರು ಇಲ್ಲ, ಕೇಳೋರು ಪಾಳೋರೆಲ್ಲ ಅವನ್ಗೆ.
ಹ್ಮ್
ನನಗ್ ಫ್ಯಾಮಿಲಿ ಇದಾರೆ. ಆಯ್ತು, ನಾನು ಅವ್ನ್ ಮಾತಾಡ್ಸ್
ಹ್ಮ್ ಇದು ಸಂತು ಈಗ ಏನಂದ್ರು ಮೂರು ಜನ ಮಕ್ಕಳು ಬಂದ್ಮೇಲೆ ಅಥವಾ ಅಲ್ಲಿ ಮಕ್ಕಳು ಕರ್ಕೊಂಡು ಹೋದ್ಮೇಲೆ?
ಸರ್, ಆ ಮಾಹಿತಿ ಎಲ್ಲ ಏನು ಏನ್ ಹೇಳಿ ಸಂತು ನನ್ಗೆ?
ಹ್ಮ್
ಸಂತುನ ಹೇಳಿಲ್ಲ, ಯಾರು ಹೇಳಿ ಏನು ಹೇಳಿಲ್ಲ.
ಹ್ಮ್ ಅಲ್ಲ, ಈಗ ದೊಡ್ಡವರೆಲ್ಲ ಬಂದ್ ದೊಡ್ಡವರೆಲ್ಲ ಬಂದಾಗ ಅವರು ಮಾತನಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಸಂತೋಷ್ ಅವ್ರು ಇರ್ಲಿಲ್ವಾ ನಿಮ್ಮ ಅಲ್ಲಿ ಮಾತಾಡುವಾಗ?
ನಿನ್ನೆ ಒಬ್ರು ಫೋನ್ ಮಾಡಿದ್ರು. ಹಾ ಸರ್, ಸಂತು ಅಲ್ಲಿದ್ದ, ಹೋಗ್ಬಿಡಮ್ಮ ಅಂತಾನೆ, ತಿರ್ಗಾ ಹತ್ ಕಡೆ ಹೋಗಿ ಫೋನಲ್ಲಿ ಮಾತಾಡೋದು.
ಹ್ಮ್ ಹ್ಮ್
ನನ್ನ ಹೆಂಡ್ತಿನೂ ಅವನಿಬ್ರು ಫೋನಲ್ಲಿ ಮಾತಾಡೋದು.
ಅಲ್ಲೇ ಇದ್ಕೊಂಡು.
ಹಾ, ಅಲ್ಲೇ ಇಟ್ಕೊಂಡು ದೂರ ದೂರ ಹೋಗಿ ಫೋನಲ್ಲಿ ಮಾತಾಡೋದು ಅವರು.
ಹ್ಮ್ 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 ಹ್ಮ್
ಹಾ, ಆಮೇಲೆ ಅದೇನೋ ನನ್ ಮಗಳಿಗೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಹಾಕ್ತೀನಿ ಅಂತ ಹೇಳಿದಾನೆ ಅಕೌಂಟ್ಗೆ.
ಹ್ಮ್
ಅದೇನೋ ಹಾಕಿದಾನ ಬಿಟ್ಟಿದಾನೋ ಗೊತ್ತಿಲ್ಲ, ಆ ರೆಕಾರ್ಡ್ ಇದೆ ಕಳ್ಸ್ಕೊಡ್ತೀನಿ ನೋಡಿ.
ಹ್ಮ್
ನಮಗೂ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್ ಯಾವಾಗ ಯಾವಾಗ ಆಗ್ತೀನಿ ಅಂತ ಹೇಳಿದ್ದು, ಈಗ ಅಥವಾ ಮುಂದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿರೋದ?
ಎಲ್ಲ ಪ್ರತಿಯೊಂದು ಮುಂದೆ ಮುಂದೆ ಒಂದು ಐದಾರು ತಿಂಗಳ ಮುಂಚೆ ಇದೆಲ್ಲ ನಡೆದಿದೆ ಮ್ಯಾಟ್ರು.
ಹಾ, ಅಲ್ಲ ಅಲ್ಲ ಆಯ್ತು. ಈಗ ಪ್ರೆಸೆಂಟ್ ಇವಾಗ್ಲೇ ನಿಮ್ಮ ಮಗುವಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಾ ಅಥವಾ ಮುಂದಿನ ಜೀವನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರ ಅವರು?
ನಮ್ಮ ನಮ್ಮ ಅಕ್ಕನ ಹತ್ರ ಕೇಳಿ ನಾಲ್ಕು ಲಕ್ಷ ರೂಪಾಯಿ ಇಲ್ಲ ಲೀಸ್ಗೆ ಹಾಕಿ ಕೊಟ್ಬಿಡ್ತೀನಿ ಇಲ್ಲ.
ಹಾ.
ಹ್ಮ್ ಅವರೆಲ್ಲ ಏನೇನೋ ಮಾತಾಡ್ಕೊಂಡಿದ್ದಾರೆ, ಅದು ಬೇಕಾಗಿಲ್ಲ ನನಗೆ.
ಓಕೆ. ಹ್ಮ್
ಮಕ್ಕಳು ಮಾತ್ರ ಎಲ್ಲೇ ಇರ್ಲಿ, ಚೆನ್ನಾಗಿ ಸಾಕೊಳ್ಳಿ ಸರ್, ಬೇಡ ಅನ್ನಲ್ಲ. ಮಕ್ಳ ಫೀಸ್ ಏನಿದೆ ನಾನು ಕೊಟ್ಕೊಂತೀನಿ.
ಹ್ಮ್ ಈಗ ಅದನ್ನ ಒಪ್ಕೊಂಡು ಬಂದಿದ್ದೀರಿ.
ಹಾ ಹೌದು, ನನ್ನ ಮಕ್ಕಳ ಫೀಸ್ ಏನಿದೆ ನಾನು ಕೊಡ್ತೀನಿ, ಇಲ್ಲ ಅಂತ ಹೇಳಿಲ್ಲ ಸರ್.
ಓಕೆ. ಹಾ.
ನಾನು ನೋಡಿ ಒಂದ್ ತಿಂಗಳಿಗೆ ಒಂದು ಅರವತ್ತು ಸಾವಿರ ದುಡಿತೀನಿ ಅನ್ಕೊಳ್ಳಿ, ಡೈಲಿ ಎರಡ್ ಸಾವಿರ ಲೆಕ್ಕ.
ಹ್ಮ್
ಅದ್ರಲ್ಲಿ ಒಂದು ಹದ್ನಾಲ್ಕು ಸಾವಿರ ಹದಿನೈದು ಸಾವಿರ ಡೀಸೆಲ್ ಹೋಗುತ್ತೆ.
ಹ್ಮ್
ನಾನು ಮನೆ ಬಾಡಿಗೆ ಕಟ್ಕೊಬೇಕಲ್ಲ ಸರ್.
ಹ್ಮ್
ನಾನು ಒಂದು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ತಿಂಗಳ ಫೀಸ್ ಏನೋ ನಾನು ಕಟ್ಕೊಂಡು ಹೋಗ್ತೀನಿ ಸರ್ ಅಷ್ಟೇ.
ಹ್ಮ್ ಹ್ಮ್
ನನ್ನ ಹತ್ರ ಆಗೋದು ಅಷ್ಟೇ, ಒಂದು ಏಳು ಸಾವಿರ ಉಳಿಬೋದು ಎಲ್ಲ ಹೋಗಿ. ಯಾಕಂದ್ರೆ ನಾನು ಬಾಡಿಗೆ ಕಟ್ಬೇಕು, ಕಾರ್ ಇ ಎಂ I ಇದೆ, ಪ್ರತಿಯೊಂದು ನಾನು ಕಟ್ಬೇಕಲ್ಲ ಸರ್.
ಹ್ಮ್ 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 ಹ್ಮ್.
ನನಗೊಂದು ಐದಾರು ಸಾವಿರ ಉಳಿಬೋದು, ಐದಾರು ಸಾವಿರ ಅವ್ರಿಗೆ ಕೊಟ್ಬಿಡ್ತೀನಿ ಸರ್.
ಮಕ್ಕಳಿಗೆ?
ಫೀಸ್ಗೆ ಫೀಸ್ ಕೊಡ್ತೀನಿ, ತಿಂಡಿಗೆಲ್ಲ ಅವ್ರು ನೋಡ್ಕೊಳ್ಳಿ.
ಹಾಂ ಹಾಂ. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಹ್ಮ್, ಫೀಸ್ ನಾನು ಕೊಟ್ಬಿಡ್ತೀನಿ, ಏನ್ ಇಲ್ಲ ಅಂತ ಹೇಳಿಲ್ಲ.
ಹ್ಮ್.
ಅವ್ರ ಅರ್ಧ ಹಾಕ್ಲಿ, ನನ್ನ ಅರ್ಧ ಹಾಕೋಣ, ಇನ್ನೇನ್ ಮಾಡಕ್ಕಾಗಲ್ಲ ಸರ್. ಅವ್ರು ಹೋಗ್ಬಿಟ್ಟಿದ್ದಾಳೆ, ನನ್ನ ಹತ್ರ ಇದ್ರೆ ನನ್ನ ಕಷ್ಟನ ಸುಖನ.
ಹ್ಮ್.
ಇವಾಗ ಹೋಗಿದ್ರೆ, ಇವಾಗ ಹೋಗಿ ಒಂದು ಇಪ್ಪತ್ನಾಲ್ಕು ದಿವಸ ಆಯ್ತು ನನ್ನ ಕೆಲ್ಸಕ್ಕೆ.
ಹ್ಮ್. ಹ್ಮ್.
ಇಪ್ಪತ್ನಾಲ್ಕು ದಿವಸಕ್ಕೆ ಎರಡೆರಡು ಸಾವಿರ ಅಂದಿದ್ರೆ ನನ್ನ ಹತ್ರ ಒಂದ್ ಐವತ್ ಸಾವಿರ ರೂಪಾಯಿ ದುಡ್ಡು ಇರೋದು.
ಹ್ಮ್.
ನನ್ನ ಹತ್ರ ಏನು ಇಲ್ಲ, ಒಂದ್ ರೂಪಾಯಿ ಊಟಕ್ಕೂ ಕಾಸಿಲ್ಲ, ರೋಡಲ್ಲಿ ನಿಂತಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀರಾ ಈಗ?
ನಾನ್ ತುಂಬಾ ಕೆಟ್ಟ ಇದು ಆಗ್ಬಿಡಿ ಸರ್, ನನ್ಗೆ ಒಂದ್ ರೂಪಾಯಿ ದುಡ್ಡಿಲ್ಲ ಜೋಬಲ್ಲಿ.
ಹ್ಮ್.
ಹಾ, ಒಂದ್ ರೂಪಾಯಿ ಫೋನ್ ಪೇ ಇಲ್ಲ, ಏನ್ರಲ್ಲಿ ಇಲ್ಲ ನನ್ನ ಹತ್ರ ಕಾಸು.
ಅಂದ್ರೆ ಇದು ಪ್ರಕರಣ ಆದಾಗಿಂದಾನು ಕೂಡ ನೀವು ಕೆಲಸಕ್ಕೆ ಸರಿಯಾಗಿ ಹೋಗಿಲ್ಲ ಅಂತನಾ ಅಥವಾ?
ಸಾರ್ ಇಲ್ಲ, ನಾನ್ ಕೆಲ್ಸಕ್ಕೆ ಹೋಗ್ಲೇ ಇಲ್ಲ.
ಹ್ಮ್ ಹ್ಮ್. ಅಂದ್ರೆ ಈ ತಿಂಗಳು ಪೂರ್ತಿ ದುಡ್ದಿಲ್ಲ ಅಂತ.
ಇವಳು ಯಾವಾಗ ಮೂವತ್ತೊಂದನೇ ತಾರೀಕು ಹೋದ್ಲು ಆವತ್ತಿಂದ ನನ್ ಕೆಲ್ಸಕ್ಕೆ ಹೋಗ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹೌದು.
ಈಗೆಲ್ಲ ಮತ್ತೆ ಇದು ಇ ಎಂ ಐದು ಅದೆಲ್ಲ ಯಾವ ತರ ಮ್ಯಾನೇಜ್ ಮಾಡೋದು ಈಗ ಹಾಗಾದ್ರೆ?
ಯಾಕಂದ್ರೆ ಸರ್, ಹೋದ್ ತಿಂಗಳು ನೋಡಿ ಎರಡು ಗಾಡಿ ಚೆಕ್ ಬೌನ್ಸ್ ಆಗಿದೆ, ಎರಡು ಕಾರ್ದು.
ಹ್ಮ್ ಹ್ಮ್.
ಬೈಕ್ ಏನೋ ಕಟ್ಬಿಟ್ಟೆ, ಮೂರ್ ಸಾವಿರದ ಏಳ್ನೂರು ರೂಪಾಯಿ ಅದೇನೋ ಕಟ್ಬಿಟ್ಟೆ.
ಹ್ಮ್.
ಇನ್ನ ಎರಡು E M I check bounce ಆಗ್ಬಿಟ್ಟೆ ಸರ್. ಒಂದು ಹದಿನೆಂಟು ಸಾವಿರದ ಏಳ್ನೂರ ನಲವತ್ತೆಂಟು ರೂಪಾಯಿ ಒಂದ್ ಗಾಡಿದು, ಇನ್ನೊಂದು ಹದಿನೈದು ಸಾವಿರದ ಎಂಟ್ನೂರ ಹದಿನೈದು ಸಾವಿರದ ಆರ್ನೂರ ಎಂಟು ರೂಪಾಯಿ ಒಂದು ಗಾಡಿದು
ಹ್ಮ್ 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 ಹ್ಮ್.
ಚೆಕ್ ಬೌನ್ಸ್ ಆಗಿದೆ ಸರ್. ಯಾಕೆ ನಾನು ದುಡಿಲೇಬೇಕಲ್ಲ, ಇವ್ರದೇ ಪ್ರಚಾರ ಮಾಡ್ಕೊಂಡಿದ್ರೆ ಯಾಕಂದ್ರೆ ನನಗೂ ಮರ್ಯಾದೆ ಇರಲ್ಲ ಸರ್.
ಓಕೆ. ಓಕೆ. ಅಲ್ಲಲ್ಲ, ಅದನ್ನ ನಿಮ್ಗೆ ಆರಂಭದಲ್ಲೇ ಹೇಳ್ಬಿಟ್ಟಿದ್ವಿ ನಾವು ಇದು.
ಇವ್ರದೇ ಮಾತ್ರ.
ಯಾಕೆಂತಂದ್ರೆ ಲೀಲಾ ಅವ್ರಿಗೂ ಬರೋದಕ್ಕೆ ಮನ್ಸಿಲ್ಲ.
ಹೌದು ಹೌದು ಸರ್.
ನಾವು ಇಲ್ಲಿ ಆ, ನಿಮ್ಮ ಜೊತೆ ಅಂದ್ರೆ ಒಟ್ಟು ನಿಮ್ಮ ಮಕ್ಕಳಿಗೋಸ್ಕರನಾದ್ರೂ ನಿಮ್ಮನ್ನ ಒಂದ್ ಮಾಡ್ಬೇಕು ಅನ್ನೋ ಇದರಿಂದಾನೇ ಇಷ್ಟು ಇನ್ವಾಲ್ವ್ ಆಗಿದ್ದು ಹೊರತುಪಡಿಸಿ, ಇಲ್ಲ ಅಂತಂದಿದ್ರೆ ಫಸ್ಟ್ ಡೇ ಏನು ಸ್ವಲ್ಪ ಪಬ್ಲಿಕ್ ಆಯ್ತೋ ಅದ್ರ ಬಗ್ಗೆ ಒಂಚೂರು ಚರ್ಚೆ ಮಾಡಿ ಅಲ್ಲಿಗೆ ಬಿಟ್ಟಾಕ್ಬಿಡ್ತಿದ್ವಿ.
ಹ್ಮ್ ಸರ್ ಇದು ನೋಡಿ ಹೇಳ್ಬಿಡ್ತೀನಿ, ಏನ್ ಡೌಟು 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 ಅಂತ ಇದ್ಲಲ್ಲ, ಈ ಡೌಟ್ಗೆ ತಾನೇ ಅವಳು ನಾನು ಹಿಡ್ದಿರೋದು.
ಸೊ ಹ್ಮ್. ಹ್ಮ್. ಹ್ಮ್.
ಇದು ಒಂದೂವರೆ ವರ್ಷದಿಂದ ಎರಡು ವರ್ಷದಿಂದ ಈ ತರ ಅವಳು ನಡ್ಕೊಂಡಿರೋದಕ್ಕೆ ನಾನು ಡೌಟ್ ಪಟ್ಟಿರೋದು ಅವಳ ಮೇಲೆ. ಇಲ್ಲವ್ರು ನಾನು ಡೌಟೇ ಪಡ್ತಾ ಇರ್ಲಿಲ್ಲ ಅವಳ ಮೇಲೆ.
ಓಕೆ. ಅವ್ರು ಹೇಳ್ತಿರೋದು ಆರು ತಿಂಗಳಿನ, ನಾನು ಫಸ್ಟ್ನೇ ಮಗು ಆರು ತಿಂಗಳು ಪ್ರೆಗ್ನೆಂಟ್ ಇರ್ಬೇಕಾದಾಗಲೇ ನಾ ಡೌಟ್ ಆರಂಭಿಸ್ತಿದ್ರು ಅಂತ. ಅಂದ್ರೆ ಹತ್ತು ಹನ್ನೊಂದು ವರ್ಷದಿಂದಾನೇ.
ಮತ್ತೆ ಆವಾಗೆ ಆಯ್ತಲ್ಲ ಸರ್, ಅಬೇಷನ್ ಮಾಡ್ಕೊಂಡು ಅವಾಗೆ ಬಿಟ್ಟು ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದಲ್ಲ. ಮೂರ್ ಜನ ಮಕ್ಕಳು ಮಾಡ್ಕೊಂಡು ಹನ್ನೊಂದು ವರ್ಷ ಸಂಸಾರ ಮಾಡಿ ಇದೆಲ್ಲ ಬೇಕಾಗಿತ್ತ ನಾನ್ ಕೇಳ್ತಾ ಇರೋದು ಉದಾಹರಣೆ.
ಹ್ಮ್. ಹಾ ಹಾ.
ಅವಳು ಹೇಳಿದಾಳೆ ಓಕೆ, ಮೂರ್ ಜನ ಮಕ್ಕಳು ಮಾಡ್ಕೊಂಡು ಕತ್ತಿಗೂ ಉದ್ದಕ್ಕೆ ಮಕ್ಕಳು ಬೆಳೆದ್ಬಿಟ್ಟವ್ರೆ, ಇದೆಲ್ಲ ಬೇಕಾಗಿತ್ತ ಇವಳು?
ಹಾ. ಹ್ಮ್. ಇಲ್ಲ, ಅದನ್ನೆಲ್ಲ ಹೇಳ್ಬಾರ್ದು ಮಂಜು, ಯಾಕೆಂತಂದ್ರೆ
ಇಲ್ಲ ಸರ್, ಇವಳಿಗೆ ನಾನೇ ಹೇಳ್ತೀನಲ್ಲ, ಇವಳು ನೋಡಿ ಫಸ್ಟ್ನೇ ಗಂಡನ ಹತ್ರ ಇನ್ನೂ ಇದ್ದಿಲ್ಲ, ನನ್ನ ಹತ್ರನೂ ಇದ್ದಿಲ್ಲ.
ಹ್ಮ್ ಹ್ಮ್.
ಇವಾಗ ಅವನು ಯಾರ ಎರಡು ವರ್ಷದಿಂದ ಪರಿಚಯ ಅಂತ ಹೇಳ್ತಾಳೆ, ಅವನ ಹತ್ರನು ಬಾಳಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್ ನಾನು ಎಲ್ಲೂ ಹೋಗಲ್ಲ ಸರ್, ನಾನು ಬೆಂಗಳೂರಲ್ಲೇ ಇರ್ತೀನಿ, ನಾನು ನೋಡ್ತೀನಲ್ಲ ಇವ್ರನ್ನ.
ಹಾ, ಅಲ್ಲಲ್ಲ, ಈಗ ಮಕ್ಕಳು ಅವ್ರ ಜೊತೆಗಿರೋದ್ರಿಂದ ನೀವು ಅವ್ರನ್ನ ಗಮನಿಸ್ತಾನೆ ಇರ್ತೀರಿ, ಅದು ಬೇರೆ ವಿಚಾರ.
ಹ್ಮ್ ಸರ್ ನಾನು ನೋಡ್ತಾನೆ ಇರ್ತೀನಿ ಸರ್, ಯಾಕಂದ್ರೆ ಎರಡು ದಿವ್ಸಕ್ಕೆ ಒಂದ್ಸಲಿ ಹೋಗಿ ನೋಡೋದು, ಮಕ್ಕಳನ್ನ ಮಾತಾಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮಾತಾಡ್ಸೇ ಮಾತಾಡಿಸ್ತೀನಿ ನನ್ ಮಕ್ಕಳನ್ನ. ಆದ್ರೆ ಅವಳನ್ನಂತೂ ಮಾತಾಡ್ಸಲ್ಲ, ಅವನು ಮಾತಾಡ್ಸಲ್ಲ ಇನ್ನ.
ಹ್ಮ್. ಅಲ್ಲಲ್ಲ, ಇದು ಮಾತಾಡ್ಸುವಂತ ವಿಚಾರ ಇಲ್ಲಿ ಏನೂ ಉಳ್ದಿಲ್ಲ. ಯಾಕೆಂತಂದ್ರೆ ಇಷ್ಟಾದ್ಮೇಲೂ ನೀವು ಅವರನ್ನ ಇನ್ನೂ ಬಂದ್ರು ಕರ್ಕೋತೀನಿ ಅಂತಿದ್ರಲ್ಲ, ಇದಕ್ಕೆ ಗ್ರೇಟ್ ಅನ್ಬೇಕು ಅಥವಾ ಇನ್ನೇನ್ ಅನ್ಬೇಕು ಗೊತ್ತಿಲ್ಲ ಮಂಜು ಅವ್ರೆ.
ಹಾ
ನಿಜವಾಗ್ಲೂ ನಿಮ್ಮ ಸ್ಥಾನದಲ್ಲಿ ಈಗ ಒಂದು ಒಂದು ವಿಚಾರ ಹೇಳ್ಬಿಡ್ತೀನಿ, ನಮ್ಮ ಗಮನಕ್ಕೆ ಅಥವಾ ಇಂತಹ ಪ್ರಕರಣಗಳನ್ನ ಗಮನಿಸಿದ ಹಾಗೆ ಸಾಕಷ್ಟು ಜನ ಹೆಂಡತಿ ಹೋಗ್ಬಿಟ್ಲು ಅಂದ ತಕ್ಷಣ ಒಂದಿಷ್ಟು ಏನೋ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಒಂದ್ ದಿವಸ ಎರಡು ದಿವಸ.
ಸರ್ ಇಷ್ಟೆಲ್ಲ ಆದ್ಮೇಲೆ ನಾನು ಹ್ಮ್ ಹ್ಮ್
ಅದಾದ್ಮೇಲೆ ಏನ್ ಮಾಡ್ಬಿಡ್ತಾರೆ, ಹೋಗ್ಲಿ ಬಿಡಪ್ಪ ಏನೋ ಚಪ್ಪಲಿ ಹರಿದೋಯ್ತು ಅನ್ನೋ ರೀತಿಯಲ್ಲಿ ಬಿಟ್ಟಾಕ್ಬಿಡ್ತಾರೆ.
ಹ್ಮ್
ಎಷ್ಟೊಂದು ಜನ, ಸಾಕಷ್ಟು ಜನ ನೋಡಿದೀನಿ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಅಷ್ಟು ಸಮಾಜದಲ್ಲಿ ಪ್ರತಿದಿನ ಇಂಥದ್ದು ಏನೋ ಸಾವಿರ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಆದ್ರೂ ಕೂಡ ನೀವು ಈಗ ಇಷ್ಟು ದಿನ ಆದ್ರೂ ಕೂಡ ನೀವು ಬೇರೊಬ್ಬ ಜೊತೆ ಅವರು ಪರ್ಸನಲ್ ಆಗಿರೋದನ್ನ ಎಲ್ಲವನ್ನು ಕೂಡ ನೀವು ಫೋಟೋ ಮೂಲಕ ಗಮನಿಸಿದ ಮೇಲೂ ಕೂಡ ಸೊ ಎಲ್ಲವನ್ನು ಬಿಟ್ಟು ನಾನು ಆ ಎಲ್ಲವನ್ನು ಮರೆತು ಕೇಸ ನಾನು ಅವಳ ಜೊತೆ ಜೀವನ ಮಾಡ್ತೀನಿ ಅಂತ ನೀವು ಇನ್ನೂ ಹೋರಾಟ ಮಾಡ್ತಿದ್ರಲ್ಲ, ನಿಜಕ್ಕೂ ಇದನ್ನ
ಹ್ಮ್ ಹೌದೌದು ಸರ್, ನನ್ ಮಕ್ಕಳಿಗೋಸ್ಕರ ಸರ್, ಸರ್ ನನ್ ಮಕ್ಕಳಿಗೋಸ್ಕರ ಈ ಹೋರಾಟ ಮಾಡ್ತಾ ಇರೋದು.
ಹ್ಮ್ ಅಲ್ಲಲ್ಲ, ಇದನ್ನ ಏ- ಏನ್ ಅನ್- ಏನ್ ಅನ್ಬೇಕು ಇದಕ್ಕೆ?
ಇನ್ನು ಅವ್ರ ಮೇಲೆ ಜಿದ್ದು
ಗ್ರೇಟ್ ಅನ್ಬೇಕು ಅಥವಾ ಇದರಿಂದ ಏನಾದ್ರೂ ಏನೈತೆ ಅಂತ ಒಂದು ಗೊತ್ತಾಗ್ತಿಲ್ಲ ಬದಲಿಗೆ.
ಇನ್ನ ಅವ್ರ ಮೇಲೆ ನನ್ಗೆ ಜಿದ್ದು ಪದ್ದು ಎಲ್ಲ ಏನಿಲ್ಲ ಸರ್. ಇವಾಗ್ಲೂ ಬರ್ಲಿ ಸಂಸಾರ ಮಾಡೋಣ, ಮಕ್ಕಳಿಗೋಸ್ಕರ ಮಾಡೋಣ ಅಷ್ಟೇ.
ಹ್ಮ್
ಅವಳ ಇನ್ನೇನೋ ಬಂದು ಇದ್ ಮಾಡ ಅದ್ ಮಾಡ ನನ್ಗೇನು ಬೇಡ.
ಹ್ಮ್ ಹ್ಮ್
ಮಕ್ಕಳಿಗೇನೋ ರೆಡಿ ಮಾಡಿ ಕಳ್ಸು, ನಾನು ಕರ್ಕೊಂಡ್ ಹೋಗ್ಬಿಡ್ತೀನಿ.
ಹ್ಮ್
ಅರ್ಥ ಆಯ್ತಾ? ನಾವು ಪಾಡಿಗೆ ನಾವು ಮನೇಲಿ ಏನೋ ತಂದಾಕೋದು ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇರೋಣ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ನಾನು ಹೇಳ್ತಾ ಇರೋದು
ಒಟ್ಟು ಈಗ ಒಟ್ಟಾರೆಯಾಗಿ ಮೂರು ಜನ ಮಕ್ಕಳು ಅವ್ರ ಹತ್ರ ಆಗೋ ತರ ಆಗ ಆಗೈತೆ.
ಸರ್.
ಹ್ಮ್
ಯಾವಾಗ ಕಟ್ಕೊಂಡಿರೋನೇ ಕೊನೆ ತನಕ, ಇಟ್ಕೊಂಡಿರೋನು ಅರ್ಧದಲ್ಲೇ.
ಹ್ಮ್ ಇರೋ ತನಕ. ಹಾ ಹಾ ಹಾ.
ನಾನು ಹೇಳ್ಬಿಡ್ತೀನಿ ನೋಡಿ, ಕಟ್ಕೊಂಡಿರೋನು ಕೊನೆ ತನಕ, ಇಟ್ಕೊಂಡಿರೋನು ಅರ್ಧದಲ್ಲೇ ಬಿಟ್ಟು ಹೋಗ್ಬಿಡ್ತಾನೆ.
ಹ್ಮ್ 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 ಹ್ಮ್.
ಹಾ
ಸೊ ಅದು ಅವರಿಗೆ ಇನ್ನೂ ಅನುಭವ ಆಗಿಲ್ಲ ಅಂತ ನೀವು ಹೇಳೋದು.
ಇನ್ನು ಇನ್ನು ಅನುಭವ ಆಗಿಲ್ಲ, ಮುಂದಕ್ಕೆ ಗೊತ್ತಾಗುತ್ತೆ.
ಹ್ಮ್
ಮುಂದಕ್ಕೆ ಇವಾಗೆಲ್ಲ ಒಂದ್ ಸ್ವಲ್ಪ ಮುಂದಕ್ಕೆ ಗೊತ್ತಾಗುತ್ತೆ ಸರ್ ಅವ್ರಿಗೆ.
ಹ್ಮ್
ಹಾ
ಹ್ಮ್ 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 ಹ್ಮ್
ನನ್ನ ಸಂಸಾರನ ಹಾಳ್ ಮಾಡಿ ನೆಮ್ಮದಿಯಿಂದ ಇದ್ದಾನಲ್ಲ ಅವನು, ಅದೇ ತರ ಅವನ್ ಸಂಸಾರ ಯಾರನ್ನ ಹಾಳ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್.
ಹ್ಮ್ ಅವ್ನಿಗೆ ಇವಾಗ ಗೊತ್ತಾಗಲ್ಲ ಸರ್, ಮುಂದಕ್ಕೆ ಹೋಯ್ತಾ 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 ಗೊತ್ತಾಗುತ್ತೆ.